ಇಲ್ಲಿ ಧಣಿಗಳ ಬೆಳ್ಳಿ ಲೋಟ ಎನ್ನುವ ಕಥೆಯೊಳಗೆ ಧಣಿ ಇರ್ತಾನೆ. ಇವನು ಜೀತದಾಳ ಕುದುಪ, ಕುದುಪನ ಹೆಂಡತಿ ಚಿನ್ನಮ್ಮ, ಇವರ ಮಗ ಗುಡ್ಡ. ಈ ಕುದುಪ ಈ ಧಣಿಗಳ ಮನೆಯೊಳಗೆ ಕೆಲಸ ಮಾಡ್ತಿರ್ತಾನೆ. ಆಮೇಲೆ ಇವನ ಹೆಂಡತಿನೂ ಕೂಡ ಮತ್ತೆ ಬೇರೆ ಕಡೆ ಎಲ್ಲೂ ಕೆಲಸಕ್ಕೆ ಹೋಗದ ಅವಳು ಈ ಶ್ರೀಮಂತ ಧನಿ ಅಂದ್ರೆ ಶ್ರೀಮಂತ ಒಡೆಯರು, ಆ ಪ್ರಭುಗಳು ಅವ್ರ ಮನ್ಯಾಗ ಕೆಲಸ ಮಾಡ್ತಾರೆ. ಮತ್ತು ಅಪ್ಪ ಅವ್ವ ಇಲ್ಲೇ ಅದಾರ ಅಂದಮೇಲೆ ಆ ಮಗನೂ ಇಲ್ಲೇ ಇತ್ತು. ಈ ಕುದುಪ ಹೊಲ್ದಾಗ ಕೆಲಸ ಮಾಡಿದ್ರೆ ಈ ಚಿನ್ನಮ್ಮ ಏನು ಮಾಡ್ತಳು, ಮನೆಯೊಳಗೆ ಕೆಲಸ ಮಾಡ್ತಿದ್ದಳು. ಚಿನ್ನಮ್ಮ ಎಲ್ಲಿ ಕೆಲಸ ಮಾಡ್ತಿದ್ದಳು? ಮನೆಯೊಳಗೆ ಕೆಲಸ ಮಾಡ್ತಿದ್ದಳು. ಮನೆಯೊಳಗೆ ಕಸ ಮುಸುರಿ ಬಟ್ಟೆ ಪಾತ್ರೆ ಬರೆ ಇಂಥವೆಲ್ಲ ಏನು ಸ್ವಚ್ಛ ಮಾಡೋದು, ಹೌದಾ? ಆ ಮನೆಯ ಒಡತಿ ಹೇಳಿದ ಕೆಲಸ ಮಾಡೋದು ಮಾಡ್ತಿದ್ದಳು. ಒಂದು ದಿವಸ ಇಲ್ಲಿ ಪಾತ್ರೆಯನ್ನು ಬೆಳಗಲಿಕ್ಕೆ ಹೊಳೆದಡಕ್ಕೆ ತೊಗೊಂಡು ಹೋಗಿರ್ತಾಳೆ. ಅವಾಗ ಒಂದು ಬೆಳ್ಳಿ ಲೋಟ ಕಳೆದು ಹೋಗಿಬಿಡ್ತದೆ. ಶ್ರೀಮಂತರು ನೋಡ್ರಿ, ಆ ಎಷ್ಟು ಮನ್ಯಾಗ ಎಷ್ಟು ಅದಾವ ಅಂತಂದು, ಯಾಕಂದ್ರೆ ಬೆಳಗೋಕೆ ಬೆಳಗೋ ತ್ರಾಸ, ಪ ಬೆಳಗೋ ಪಾತ್ರೆಗಳನ್ನ ಸ್ವಚ್ಛ ಮಾಡುವ ಒಂದು ಕೆಲಸ ಅಂದ್ರೆ ಏನು ಅಂದು ಗೊತ್ತಿರೋದಿಲ್ಲ, ಹೌದಿಲ್ಲ? ಎಷ್ಟು ಆಹಾರ ಐತಿ, ಎಷ್ಟು ಅನ್ನದಗಳದಾವು, ಅಷ್ಟು ಚಮಚೆಯನ್ನು ಉಪಯೋಗ ಮಾಡ್ಕೊಂಡು ಅಂದ್ರೆ ಸಾಕಷ್ಟು ಅಂತ ಬೇಕಾದಷ್ಟು ಅದಾಳೆ ಬೆಳಗಾಕೆ, ನಾವು ಯಾಕೆ ಬಿಡೋಣ, ಹೌದಿಲ್ಲ? ಏನು ಪುಕ್ಕಟ ಬೆಳಗ್ತಾಳೆ, ಏನು ರೊಕ್ಕ ಕೊಡ್ತಾವೆ, ಹೌದಿಲ್ಲ? ಪಡಿ ಕೊಡ್ತಾವೆ, ಪಡಿ ಅಂದರೆ ಆಳು ಹಿಂಗೆ ಕೊಡ್ತಾವಂತ ಹೇಳ್ಕಾರ ಈಕೆ ಕೂಲಿ ಕೊಡ್ತಾವೆ, ಆ ಪಡಿ ಅಂದರೆ ಕೂಲಿ ಕೊಡ್ತಾವೆ ಅಂತ ಹೇಳ್ಕಾರ ಇಲ್ಲಿ ಏನು ಮಾಡ್ಲಪ್ಪ ಅಂತಂದ್ರೆ ಸಾಕಷ್ಟು ಅಲ್ಲಿ ಒಂದು ಮಾಡೋದು ಒಂದು ಪಾತ್ರೆ ಬೆಳಗಾಕಿಡೋದು ಹೋಗಿ ಹತ್ತು ಪಾತ್ರೆ ಸ್ವಚ್ಛ ಮಾಡಕ್ಕೆ ಇಡ್ತಿದ್ರು. ಅಂಥ ಸಂದರ್ಭದೊಳಗೆ ಒಂದು ಬೆಳ್ಳಿ ಲೋಟ ಏನಾಗೈತಿ, ಆ ಕಳೆದು ಹೋಗಿಬಿಟ್ಟೈತಿ. ಹೆಂಗೆ ಸಣ್ಣ ಹುಡುಗರು ನೋಡ್ರಿ ನೀರಾಗ ಆಟ ಮಾಡ್ತಿರ್ತಾವು, ಹಂಗೆ ಅವ್ವ ಇಲ್ಲಿ ಪಾತ್ರೆಗಳನ್ನು ಬೆಳಗಾಕಿಟ್ಟಾಳ. ಆ ನೀರಾಗೆಲ್ಲ ಪಾತ್ರೆ ತೊಗೊಂಡ ಸಣ್ಣ ಹುಡುಗ ಹರಿವು ಬಿಡ್ತು. ಹರಿ ಬಿಟ್ಟ ನೀರಾಗ ತೆಲ್ಕೊಂತ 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 ಹೋಗಿ ಒಂದು ಬೆಳ್ಳಿ ಲೋಟ ಎಲ್ಲೋ ಮುಳುಗಿ ಹೋಗಿಬಿಡ್ತು ಹೊಳ್ಯಾಗ, ಶಾಂಭವಿ ಎನ್ನುವ ಹೊಳ್ಯಾಗ ಮುಳುಗಿ ಹೋಗಿಬಿಡ್ತು. ಏನು ಮಾಡ್ರು ಆ ಸಿಗಲೇ ಇಲ್ಲ. ನೋಡ್ರಿ, ಇವರು ಸ್ವಚ್ಛ ಮಾಡಾಕಿದ ಮುಸ್ರಿ ಮಾಡಿಟ್ರೆ ಏನು ಎನಿಸಿಟ್ಟಿರೋದಿಲ್ಲ, ಏನೇನು ಇಟ್ಟವನು ಇಟ್ಟಿರೋದಿಲ್ಲ. ಆದ್ರೆ ಪ್ರಾಮಾಣಿಕವಾಗಿ ಇದ್ದಂಥ ಈ ದಂಪತಿಗಳು, ಶ್ರಮಜೀವಿಗಳು, ನಿಯ ಒಂದು ಒಂದು ನಿಯತ್ತಿನ ನಿಯತ್ತಿನವರಾಗಿದ್ದರು. ಅವಾಗ ಇವರೆಲ್ಲ ಹೊಳ್ಯಾಗ ಮುಳುಗಿದಾವು ಅಂತ ಹೇಳ್ಕಾರ ಅಲ್ಲೇ ಹೊಳೆ ದಂಡೆ ಕೆಲಸ ಮಾಡ್ತಾ ತನ್ನ ಗಂಡನ ಕರಿತಾಳೆ ಚೆನ್ನಮ್ಮ. ಈಕೆ ಚೆನ್ನಮ್ಮನ ಗಂಡ ಯಾರು? ಕುದುಪ. ಆ ಕುದುಪ್ ಬರ್ತಾನ, ಅವಾಗ ಗುಡ್ಡನ್ನ ಬೈತಾರೆ, ಇವ್ ಮಗ ನೀ ಯಾಕೆ ಹಿಂಗೆ ಮಾಡಿದಿ, ನಮ್ಮನ್ನ ಒಡೆಯ ನಮ್ಮನ್ನು ಬೈತಾನು ಅಂತ ಹೇಳ್ಕಾರ. ಅವಾಗ ಹಂಗಾರೆ ಅವ ಏನು ಮಾಡ್ತಾನಪ್ಪ ಅಂತಂದ್ರೆ ಹೊಳೆಯಾಗ ಮುಣಿ ಮುನಿಗೆ ಮುಣಿ ಮುನಿಗೆ ಎಲ್ಲ ಪಾತ್ರೆ ತರ್ತಾನ. ಒಂದು ಐದಾರು ಪಾತ್ರೆ ತಂದ. ಆಮೇಲೆ ಎಷ್ಟು ಮುಳುಗಿದ್ರು ಯಾವುದೂ ಪಾತ್ರೆ ಸಿಗಲಿಲ್ಲ. ಅವಾಗ ಅದು ಅನ್ನೋ ಬಿಡು ಅಂತ ಹೇಳ್ಕಾರ ಇವ್ರು ಹೇಳ್ತಾರೆ. ಆದರೂ ಈ ಚಿನ್ನಮ್ಮಗ ನೆನಪಾತ. ಯಾಕಂದ್ರೆ ಈಕೆ ಸ್ವಚ್ಛ ಮಾಡಕ್ಕೆ ಕೊಟ್ಟಾಗ ಮನೆಯ ಒಡತಿ ಹೇಳಿದಳು, ನೋಡಪ್ಪ ನೋಡೋ ಚಿನ್ನಮ್ಮ, ಇದನ್ನೆಲ್ಲರ ಕಳೆದು ಇಳಿದಿ, ನನ್ನ ಮದುವೆಯಾಗ ನಮ್ಮ ಅಪ್ಪ ಇದನ್ನು ಕೊಟ್ಯಾನು, ಬೆಳೆದು ಬೆಳ್ಳಿ ಲೋಟ ಐತಿ ಅಂತ ಹೇಳಿರ್ತಾನೆ. ನೋಡು ನೆನಪಾತು, ಗಡಬಡಿಸಿ ಅದನ್ನು ಹುಡುಕ್ತಾಳು, ಅದು ಇರಲಿಲ್ಲ. ಆದ್ರೆ ಇಲ್ಲಿ ಹೊಳ್ಯಾಗ ಮುನಿಗೈತಿ, ಅದು ಸುಮ್ಮನೆ ಅದನ್ನ ಮುಚ್ಚಿಟ್ಟುಕೊಂಡು ಬರುವಂಥ ಮನುಷ್ಯನವಳು ಸ್ವಭಾವದವಳು ಚಿನ್ನಮ್ಮ ಇರಲಿಲ್ಲ. ಇಲ್ಲಿ ಮನೆಗೆ ಬಂದ ಏನು ಮಾಡಪ್ಪ ಅಂತಂದ್ರೆ ನಡೆದ ಘಟನೆಯನ್ನು ಒಟ್ಟ ಒಂದು ಅಕ್ಷರ ಬಿಡ್ದಂಗೆ ಆ ಯಾರ ಮುಂದೆ ಇಲ್ಲಿ ಒಡೆಯನ ಮುಂದೆ ಒಡತಿಯ ಮುಂದೆ ಹೇಳಿಬಿಟ್ಲು. ಅವಾಗ ತೋರಲ್ಲ ರಂಪಾಟ ಮಾಡಿಬಿಟ್ಲು ಒಡತಿ. ಓ, ನನ್ನ ಮದುವೆಯಾಗಿದ್ದದ ನಲ್ವತ್ತು ವರ್ಷದ ಹಿಂದೆ ಕೊಟ್ಟಿದ್ದು, ಆಮೇಲೆ ನನ್ನ ಸಂಸಾರದೊಳಗೆ ಎಲ್ಲ ಒಳ್ಳೊಳ್ಳೆಯ ಘಟನೆಯೊಳಗೆ ಏನೆಲ್ಲ ನಮ್ಮ ಯಜಮಾನ್ರು ಅದ್ರಾಗ ಚಹಾ ಕುಡಿತಿದ್ರು, ಅದ್ರಾಗ ಹಾಲು ಕುಡಿತಿದ್ರು, ಅದ್ರಾಗ ಎಲ್ಲ ಅಂತ ಹೇಳ್ಕ್ಯಾರ ಈಕಿ ಹೇಳಾಕ ಶುರು ಮಾಡಿಬಿಟ್ಲು. ಅವಾಗ ನೋಡ್ರಿ ಇಲ್ಲಿ ಮುಗಿತಲ್ಲ ತಗೋ, ಮತ್ತು ಬೆಳ್ಳಿ ಇದನ್ನು ಕಳ್ದಾರ ಅಂತಂದ್ರೆ ನೋಡು ಎಲ್ಲ ಸಾಮಾನು ಅದಾವ, ಬೆಳ್ಳಿದನ ಕಳಿತಾನ, ನೀ ಸುಳ್ಳು ಹೇಳಾಕತ್ತಿ, ನೀ ತುಡುಗು ಮಾಡಿ ಇಟ್ಕೊಂಡಿ, ಬೆಳ್ಳಿ ಕಿಮ್ಮತ್ತಿನ ಸಾಮಾನ, ನೀವು ಮೊದಲ ಏನೂ ಇಲ್ದವರು, ಹೀಗಾಗಿ ಅದನ್ನು ಮುಚ್ಚಿಟ್ಕೊಂಡಿರಿ ಅಂತ ಹೇಳ್ಕ್ಯಾರ ಕಳ್ಳತನದ ಅಪವಾದ ಇವರಿಗೆ ಬಂದುಬಿಡಿತು. ಇವರು ಉಪವಾಸ ಇದ್ರೆ ಇರ್ತಾರ, ಆದ್ರೆ ಕಳ್ಳತನದ ಅಪವಾದ ಮಾಡೋರಲ್ಲ. ಹಂಗೆ ಕಳ್ಳತನ ಮಾಡೋರಾಗಿದ್ರೆ ಅಲ್ಲೆಲ್ಲ ಪಾತ್ರೆ ಸ್ವಚ್ಛ ಮಾಡಿ ಅಲ್ಲಿ ಹಿತ್ತಲಾಗಿಟ್ಟ ನಾವೆಲ್ಲ ಇಟ್ಟಿದ್ದೇವ್ರಿ ಅಂತ ಹೇಳ್ಕಾರ ಬಾಯಿ ಬಡ್ಕೋತಿದ್ರು ಈಗಿನವರಾಗಿದ್ರು. ಆದ್ರೆ ಚಿನ್ನಮ್ಮ ಚಿನ್ನದಂಥ ಮನುಷ್ಯನ ಒಳಗಿದ್ದಳು. ಚಿನ್ನಮ್ಮ ಹೆಂಗಿದ್ದಳು? ಚಿನ್ನದಂಥ ಮನುಷ್ಯನ ಒಳಗಿದ್ದಳು. ಆಕೆ ಸುಳ್ಳು ಹೇಳೋ ಸ್ವಭಾವ, ಸುಳ್ಳು ಹೇಳೋ ಗುಣ ಆಕಿದು ಇರಲಿಲ್ಲ. ಖರೇನ ಹೇಳಿದಳು. ಆದ್ರೆ ಖರೆ ಹೇಳಿ ಇಲ್ಲಿ ತೊಂದರೆಗೆ ಸಿಕ್ಕಾಕೊಂಡ್ಬಿಟ್ಲು. ಅವಾಗ ಇನ್ನೇನಪ್ಪ ಅಂತ ಹೇಳ್ಕ್ಯಾರ ಆ ಹುಡುಗನ ಕರೆದ್ರು. ಆ ಹುಡುಗನ ನೀರು ಗೊಜ್ಜು ಗೊಜ್ಜಿ ಬಡಿಗಿಲೆ ಒಂದು ಗಿಡಕ್ಕೆ ಕಟ್ಟಿ ಬಡಿದ್ರು ಆ ಗುಡ್ಡನ್ನು ನೋಡ್ರಿ. ಅವಾಗ ನೀನ್ಲೇ ನೋಡ್ರಿ, ಕಣ್ಣು ಮುಂದೆ ತಂದೆ ತಾಯಿ ಅದಾರ, ಆದ್ರೆ ಆ ಮಗನ ಇಲ್ಲಿ ಬಡ್ಯಾಕತ್ತಿದಾರ ಪಾಪ. ದನಿ ಬಂದು ಬಡದು ಹಂಗಾರ ಏನು ಮಾಡೋದು? ಅವಾಗ ಭಾಳ ಬಡ್ದಕ್ಕೆ ಆ ಹುಡುಗ ಸಣ್ಣ ಅಳ ಸಣ್ಣ ಹುಡುಗ ಅಳಾಕ ಶುರು ಮಾಡಿದ. ಹತ್ತು ಹನ್ನೆರಡು ವರ್ಷದ ಹುಡುಗ ಅಳಾಕ ಶುರು ಮಾಡಿದ. ಅಲ್ಲೇ ಇದ್ದಂಥ ತಾಯಿಯ ಕರಳ ಚೊರ್ರಂದ ಓಡಿ ಬಂದು ಬಿಗಿದು ಅಪ್ಕೊಂಡ್ಲು. ಅವಾಗ ಆ ಏನು ಒಂದು ಶ್ರೀಮಂತ ಬಡಿಯಾತಿದ್ಲ, ಅವ್ನು ಹೇಳ್ಕೊತಾಳ, ಇನ್ನು ನನ್ನ ಮಗನ ಮೇಲೆ ಒಂದೇ ಪೆಟ್ಟು ಮಾಡಿದ್ರೆ ನಮ್ಮ ದೇವರ ಆಣೆ ಆಗೈತಿ ಅಂತ ಹೇಳ್ಕ್ಯಾರ ಅವ್ನು ತ ಇದು ಮಾಡ್ಲು. ಆಮೇಲೆ ನಾವು ಅದನ್ನು ಈ ಬೆಳ್ಳಿ ಲೋಟಕ್ಕೆ ಒಂದು ಒಂದು ಮೂರು ವರ್ಷ ಏನೂ ಕೂಲಿ ತಗೋದನ ಪುಕ್ಕಟ ದುಡಿದ ನಿಮಗೆ ತೀರಿಸ್ತವು ಅನ್ನುವಂಥ ಕರಾರ ಮ್ಯಾಲೆ ಆ ಬಡಿಯೋದ್ರಿಂದ ತಪ್ಪಿಸ್ಕೊಂಡ್ರು. ಇನ್ನು ಮೂರು ವರ್ಷ ಏನು ಮಾಡ್ಬೇಕು ಪಾಪ ಇವ್ರು, ಕೂಲಿ ಇಲ್ದ ದುಡಿಬೇಕು ನೋಡ್ರಿ. ಮೊದಲ ಬಡತನ, ಕೆಲಸ ಮಾಡಿದ್ರೆ ಕೈ ಮ್ಯಾಗಿನ ಹೊಟ್ಟಿ, ಕೆಲಸ ಮಾಡಿದ್ರೆ ಹೊಟ್ಟೆ ತುಂಬೋದು. ಆದ್ರೆ ಇಲ್ಲೇನೈತಿ ಪುಕ್ಕಟ ಕೆಲಸ ಮಾಡೋದು, ಆದ್ರೆ ಏನಿಲ್ಲ ಅದ್ರ ಕರಾರ ಮ್ಯಾಲೆ. ಇದೆಲ್ಲ ನೋಡ್ರಿ ಅಷ್ಟೊತ್ತಿಗೆ ಊರಾಗ ಸುದ್ದಿ ಆತಲ್ಲ, ಹೌದಿಲ್ಲ? ಚಿನ್ನಮ್ಮ ಏನು ಮಾಡಿದಾಳ, ಬೆಳ್ಳಿ ಲೋಟ ತುಡುಗು ಮಾಡಿದಾಳ, ತುಡುಗು ಮಾಡಿದಾಳ ಅನ್ನುವಂತಹ ವಿಚಾರ ಊರು ತುಂಬ ಸುದ್ದಿ ಆತು. ಮತ್ತು ಹಿಂಗೆ ತುಡುಗು ಮಾಡ್ಯಾಳ ಅಂತಂದ್ರೆ ಯಾರು ಕೆಲ್ಸಕ್ಕೆ ಹಚ್ಕೋತಾರೆ ಏನ್ರಿಕಿನ? ಎಲ್ಲರೂ ಯಾರೂ ಕೆಲ್ಸಕ್ಕೆ ಹಚ್ಕೊಲಿಲ್ಲ. ಅನಿವಾರ್ಯವಾಗಿ ಈಕೆ ಏನು ಮಾಡಲಿಪ್ಪ, ಈಕೆ ಏನು ಮಾಡಿ ಇವ್ರ ಮನ್ಯಾಗ ಕೆಲಸ ಮಾಡುವಂಥ ಒಂದು ಪರಿಸ್ಥಿತಿ ಇವಳಿಗೆ ಬಂದುಬಿಡಿತು.
ಆ ಸಂದರ್ಭದೊಳಗೆ ನೋಡ್ರಿ, ಇಲ್ಲಿ ಹಂಗಾರೆ ಮೂರು ವರ್ಷ ಇದು ಮಾಡ್ಬೇಕಂತ ಇತ್ತು. ಒಮ್ಮೆ ಏನಾಗಿತ್ತು ಅಂತಂದ್ರೆ ಒಂದು ಒಂದು ವರ್ಷ ಆತು, ಎರಡು ವರ್ಷ ಆತು, ಆಮೇಲೆ ಇನ್ನು ಕರಾರಂತೂ ಆಗೈತಿ, ಇನ್ನೇನು ಮಾಡೋದಪ್ಪ ಅಂತ ಹೇಳ್ಕ್ಯಾರ. ಅವ್ರು ಕೊಡೋದು ಎಷ್ಟು ಅಷ್ಟೇ, ಮೂರು ವರ್ಷಕ್ಕೆ ಒಂದು ವರ್ಷಕ್ಕೆ ಮೂರು ಪಾವು ಜೋಳ, ಮೂರು ಪಾವು ಗೋಧಿ ಇಷ್ಟು ಕೂಲಿ ಕೊಡ್ತಿದ್ರು. ಇಷ್ಟು ಇವರಿಗೆ ಅದು ಅದ ಪಗಾರ, ಕಾಳನ್ನ ಪಗಾರ ಇರ್ತಿತ್ತು. ಅವಾಗ ಕೊಟ್ಟರೆ ಏನಾತಪ್ಪ ಅಂದ್ರೆ ಒಮ್ಮೆ ಇನ್ನು ಹೊಳಿ ದಂಡ್ಯಾಗ ಹೊಲ ಇತ್ತು ರೀ. ನೋಡ್ರಿ, ಹೊಳಿ ಬಂದಾಗ ಮಳೆಗಾಲದಾಗ ಎಲ್ಲ ತುಂಬ್ಕೋತಿತ್ತು, ಈ ಹೊಲಾನು ಇದಾಕಿತ್ತು. ಬಿಸ್ಗಾಲದಾಗ ಇವೇನು ಮಾಡವ ದನಿ ಅದನ್ನ ಹೊಳಿನ ಗದ್ದೆ ಮಾಡ್ಕೊಳವ. ಮಳೆ ಬಂತಂದ್ರೆ ಅದೇ ಮಾಡೋದು, ಹೊಳಿ ಎಲ್ಲ ಎಲ್ಲ ಕಡೆ ಆಕ್ರಮಣ ಮಾಡಿ ಎಲ್ಲ ನೀರೇ ನೀರು ನೀರಾಗಿರ್ತಿತ್ತು. ಹಿಂಗೆ ಒಂದು ವರ್ಷ ಬಿಸಿಲಾಗ ಇವೇನು ಮಾಡತ್ತಿತ್ತಪ್ಪ ಅಂತಂದ್ರೆ ಹೊಳಿಯನ್ನು ಹಡ್ಡಿಸ ಹೊಳಿ ಮ್ಯಾಲ ಏನು ಮಾಡವ ಇವ ಒತ್ತು ಎಲ್ಲ ಆಕ್ರಮಣ ಮಾಡ್ಕೊಂಡು ತನ್ನ ಗದ್ ಗದ್ದೆ ಹಾಕವ, ಎತ್ರ ಆನೆ ಕಟ್ಟಿ ಹಾಳಿ ಕಟ್ಸವ ಇವ್ರ ಕಡೆಯಿಂದ, ಗಂಡ ಹೆಂಡತಿ ಕಡೆಯಿಂದ ಕುದುಪ ಮತ್ತು ಚಿನ್ನಮ್ಮ. ಇವು ಪಾಪ ಕುದುಪ ಅಗದಿ ಸಣ್ಣಾಗಿ ನೇರ್ಪ ಬೀಳ್ತ ನೋಡ್ರಿ, ನೆಲ ಹಡ್ಡೆ ಒಂದು ನೆಲದ ಹಾರೆ ಮಣ್ಣು ಹಡ್ಡೋದಂತಂದ್ರೆ ಭಾಳ ತಾ ಭಾಳ ತಾಕತ್ತಿನ ಮನುಷ್ಯ ಬೇಕು. ಮೊದಲ ತಿನ್ನಾಕ ಆಹಾರ ಇಲ್ಲ, ಹಿಂಗೆ ಶಕ್ತಿ ಎಲ್ಲಿಂದ ತರ್ತಾರೆ? ಆದರೂ ಕೂಡ ಹೊಟ್ಟೆ ಕೇಳಬೇಕಲ್ಲ. ಹೀಗಾಗಿ ಈ ಕುದುಪ ಏನು ಮಾಡತ್ತಿದ್ದಂತಂತಂದ್ರೆ ಅಲ್ಲಿ ಕೆಲಸ ಮಾಡಕ್ಕೆ ಶುರು ಮಾಡಿದಾನ, ಮಣ್ಣು ತುಂಬಿ ಕೊಡಾಕತ್ತಾನ. ಹೆಂಡತಿ ಅಲ್ಲಿ ಹೋಗಿ ಹಾಕಿ ಬರಾಕಿ. ಹಿಂಗೆ ತುಂಬುವಾಗ ತುಂಬುವಾಗ ಒಂದು ಎರಡು ಮೂರು ಬುಟ್ಟಿ ತುಂಬಿ ಕಳಿಸ್ದ. ಅವಾಗ ಒಂದೇನೋ ಬೆಳ್ಳ ಅಂದು ಹತ್ತಿತ್ತು ಅಲ್ಲಿ ಹೊಳ್ಯಾಗ. ಅವಾಗ ಹಗುರ್ಕ ಅಲ್ಲೆಲ್ಲ ತೆಗೆದು ನೋಡ್ತಾರೆ. ತೆಗೆದು ನೋಡಿದ್ರೆ ಆ ಬೆಳ್ಳಿ ಲೋಟ ಆಗಿರ್ತೈತಿ. ಅವಾಗ ಏನೆಲ್ಲ ಕನಸು ಹಂಗಾರೆ ನೋಡ್ರಿ, ಸುಳ್ಳು ಅಪವಾದ ಬಂತು ನಮಗೆ ಅನ್ನುವಂಥ ವಿಚಾರವನ್ನು ಇಲ್ಲಿ ಇವರು ಗೊತ್ತಾತು. ನನ್ನ ಮ ಹಂಗೆ ಗೊತ್ತಿತ್ತು ಇವರಿಗೆ. ಆದ್ರೆ ಆ ದನಿಗಳಿಗೆ ಯಾರು ಹೇಳವ್ರು? ಆ ದನಿ ಅಲ್ಲೇ ಕುಂತಿದ್ದು ನೋಡಾಕತ್ತಿದ್ದ, ನಾವು ನಿಂತು ಕೆಲಸ ಮಾಡಾಕ ಎದೆ ಮೇಲೆ ನಿಂತು ಕೆಲಸ ಮಾಡಕ್ಕೆ ಮಾಡಿಸ್ಕೊಳಕತ್ತಿದ್ದ. ಆ ಸಂದರ್ಭದೊಳಗೆ ಅವ್ನು ನೋಡ್ತಾನೆ, ಏನು ಮಾಡಾಕತ್ತಾರ ಇದು ಹೆಂಗೆ ಅಂತ ಹೇಳ್ಕ್ಯಾರ. ಅವಾಗ ಇಲ್ಲಿ ಬೆಳ್ಳಿ ಲೋಟ ತೊಂದು ಕೊಟ್ಟಿದ್ರೆ ಇವರಿಗೆ ಇವ್ರು ಇದಾಕಿತ್ತು. ಆದ್ರೆ ಈಗೇನಾಗೈತೆ, ಈಗ ಇಡೀ ಊರು ತುಂಬ ಚಿನ್ನಮ್ಮ ಏನಾಗಿದ್ದಾಳೆ, ತುಡುಗು ಮಾ ತುಡಿಗೆ ಆಗಿದ್ದಾಳೆ, ಹೌದಿಲ್ರಿ? ಕ ಕಳ್ಳೆ ಆಗಿದ್ದಾಳೆ, ಕಳ್ಳತನ ಮಾಡಿದಾಳೆ. ಇನ್ನು ಈ ಅಡಿಕೆ ನೋಡ್ರಿ, ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರೂ ಬಾರದು ಅಂತೇವೆ ನಾವು, ಹೌದಾ? ಹಂಗಾತು ಈ ಚಿನ್ನಮ್ಮನ ಪರಿಸ್ಥಿತಿ. ಇನ್ನು ಹೆಂಗಾದ್ರೂ ನಾನು ಅಪವಾದ ಬಂದೈತಿ, ಇದನ್ನ ತೊಗೊಂಡು ಏನು ಮಾಡಲಿ? ಅವ್ ಕುದುಪ ಏನಂತಾನ ಗಂಡ, ಇದನ್ನು ಒಡೆಯಾಕ ಕೊಡೋನು ಅಂತ ಅವನಿತ್ರ. ಆದ್ರೆ ಚಿನ್ನಮ್ಮ ಏನು ಮಾಡ್ಲು, ತು ಏನು ಮಾಡೋದು, ಹೌದಾ? ಈ ಇದು ಇದು ಬೆಳ್ಳಿ ಲೋಟ ಏನು ಮಾಡಿತ್ತು, ನನಗೆ ಇಲ್ಲದ ಅಪವಾದ ತಂತು ಅಂತ ಹೇಳ್ಕ್ಯಾರ. ಅವತ್ತು ದನಿ ನೋಡಿದ, ದನಿನ ಕರೆದು ತೋರಿಸಿ ನೋಡಿ ಇಲ್ಲಿ ಐತೆ ಅಂತ ಹೇಳ್ಕ್ಯಾರ. ಇನ್ನೇನು ದನಿಗೆ ನೀರ ಬಿಡಿತ, ಯಾಕಂದ್ರೆ ಸುಳ್ಳು ಅಪವಾದ ಹೊರ್ಸಿವನ್ನ ಗೊತ್ತಾಗ್ಬಿಡ್ತು ನೋಡ್ರಿ. ತನ್ನ ತಪ್ಪ ಅವಂಗ ತಪ್ಪಿನ ಅರಿವು ಆಯ್ತಲ್ಲ, ಅದಕ್ಕೆ ತಪ್ಪಿನ ಅರಿವು ಆಯಿತು. ಅವಾಗ ಇವೇನು ಮಾಡ್ತಾನಪ್ಪ ಅಂತಂದ್ರೆ ಇನ್ನೇನು ಮಾಡೋದು ಅನ್ನೋ ವಿಚಾರವಾಗಿದ್ದಾಗನ ಅಟ್ಟೋದಿಗೆ ಚಿನ್ನಮ್ಮ ಕಸದ ಅದನ್ನು ಬೀಸಿ ಬಿಟ್ಟು ಮತ್ತೆ ಹೊಳ್ಯಾಗ ಒಗೆದು ಬಿಡ್ತಾಳೆ. ನಿನ್ನ ನಿನ್ನಿಂದನೇ ಹಿಂಗಾಗೈತಿ, ನಿನ್ ತೊಗೊಂಡು ಏನು ಮಾಡಲಿ, ಹೌದಿಲ್ಲ? ಈ ಬೆಳ್ಳಿಕ್ಕಿಂತ ನನಗೆ ಮಾನನ ಶ್ರೇಷ್ಠ ಅಂತ ಹೌದಿಲ್ರಿ? ಅವಾಗ ಈ ಧನಿಗಳ ತಾವು ಮಾಡಿದ ತಪ್ಪಿನ ಅರಿವು ಹಿಂಗಾಗ್ತತಿ, ಹಿಂಗೆ ಈ ಕತೆ ಇಲ್ಲಿ ಮುಕ್ತಾಯವನ್ನು ಕಾಣ್ತತಿ ಅನ್ನುವಂಥ ವಿಚಾರವನ್ನು ನಾವು ನೋಡ್ತೇವೆ. ಇಲ್ಲೇ ಬಡವರಿದ್ದರೂ ಕೂಡ ಇವರಿಗೆ ಮಾನ ಮರ್ಯಾದೆನೇ ಶ್ರೇಷ್ಠ ಅನ್ನುವಂತಹ ಒಂದು ಆಧಾರದ ಮೇಲೆ ಈ ಕಥೆಯನ್ನು ಹೆಣೆಯಲಾಗಿದೆ.